ಹಲೋ.
ಅಲ್ಲ, ಯಾರು ಹೇಳಿ?
ಅಣ್ಣ.
ಹಾ, ಹೇಳಿ.
ಅಣ್ಣ, ಅಕ್ಕಿ ಕೊಟ್ಟಿರಾ?
ಅಲ್ಲ, ಇದ್ ಮಧ್ಯರಾತ್ರಿ ಫೋನ್ ಮಾಡ್ಬಿಟ್ಟು ಅಕ್ಕಿ ಕೊಟ್ಟಿರ ಅಂದ್ರೆ ಮೊನ್ನೆ ತಾನೇ ಕೊಟ್ನಲ್ಲಕ್ಕ.
ಅಯ್ಯೋ, 12 ಗಂಟೆ ರಾತ್ರಿ ಆಗ್ಬಿಟ್ಟದಣ್ಣ, ನೋಡೇ ಇಲ್ಲ ನಾನು.
ಮೊನ್ನೆ ತಾನೇ ಕೊಟ್ಟಿದ್ದೀನಿ, ಇದ್ಯಾಕೆ?
ಅಯ್ಯೋ, ನಮ್ಮನೆ ಮತ್ತೆ ಆರ್ ಕಟ್ಟಿ ಆರ್ ಕಟ್ಟಿ ಅಂದ್ರೆ ಹೆಬ್ಬೆಟ್ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋದ್ರಲ್ಲ ಬೆಳಗ್ಗೆನೆಯ.
ಎಲ್ಲಕ್ಕ, ಹೋದ್ ತಿಂಗ್ಳು ತಗೊಂಡ್ರದ ಹೆಬ್ಬೆಟ್ಟ ಈ ತಿಂಗ್ಳು ತಗೊಂಡೇ ಇಲ್ಲ.
ಅಯ್ಯೋ, ಆ ಮುಂಡೆ ಗಂಡ ಎಲ್ಲೆಲ್ಲ ಹೋಯ್ತಾನೋ ಯಾರಿಗ್ ಗೊತ್ತು, ಹೇಳಕ್ಕಿಲ್ಲ ಕೇಳಕ್ಕಿಲ್ಲ ಆಗಿಲ್ಲ ಇನ್ನೇನು.
ಸರಿ ಬಿಡಕ್ಕ, ಅಕ್ಕಿ ಬಂದಾಗ ಹೇಳ್ತೀನಿ, ತಗೊಳ್ಳಿರಿ.
ಅಯ್ಯೋ, ಹಾಕತ್ತಾಗ ನೆಂಟ್ಕಿಂಟ್ರು ಬಂದ್ರೆ ಹಾಕಕ್ಕೂ ಅಕ್ಕಿಲ್ಲ, ಇನ್ನೇನ್ ಮಾಡಕ್ಕಾಗ್ತದೆ.
ಅಲ್ಲ, ಮೊನ್ನೆ ತಾನೇ 30 ಕೆಜಿ ಅಕ್ಕಿ ತಗೊಂಡೋದ್ರಿ, ಇಬ್ರೇ ಅಲ್ಲೇ ಉಂಟ್ ಖಾಲಿ ಮಾಡಿದ್ರ?
ಅಣ್ಣ, ನಾವು ಒಬ್ರು ತಿಂತೀವೋ 10 ಜನ ತಿಂತೀವೋ, ನಿನ್ಗೆ ಯಾಕದು? ಅಕ್ಕಿ ಕೊಡ್ತೀಯೋ ಇಲ್ವೋ ಹೇಳು.
ನಿನ್ಗೆ ಯಾರ್ ಮಾತ್ ಕೊಡ್ತಾರ ಬಿಡಕ್ಕ, ಬೆಳಗ್ಗೆ ಮಾತಾಡೋಣ, ನಿದ್ ಬತ್ತಾವೆ.